ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Poorvi vlogs. ಇವತ್ತಿನ ವಿಡಿಯೋದಲ್ಲಿ ನಾವು ಅತಿ ಸುಲಭವಾಗಿ ಬೇಳೆ ಹೋಳಿಗೆಯನ್ನು ಫಸ್ಟ್ ಟೈಮ್ ಮಾಡ್ತಾ ಇರೋರು ಕೂಡ ಪರ್ಫೆಕ್ಟಾಗಿ ಮಾಡಿಕೊಳ್ಳುವಂತಹ ಒಂದು ಸರಳ ವಿಧಾನದಲ್ಲಿ ನಾನು ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ಪರ್ಫೆಕ್ಟ್ ಆದಂತಹ holige ಮಾಡ್ಕೋಬೇಕು ಅಂದರೆ ವಿಡಿಯೋನ ಫಾಲೋ ಆಗಿಬಿಡಿ. ಬನ್ನಿ ಯಾವ ಥರ ಅಂತ ನಾನು ತೋರಿಸ್ಕೊಡ್ತೀನಿ. ನೋಡಿ, ನಾನು ಇಲ್ಲಿ ಒಂದು ಸೊಲಿಗೆಯನ್ನು ತಗೊಂಡಿದ್ದೀನಿ. ಈ ಒಂದು ಸೊಲಿಗೆ ಸುಮಾರು ಒಂದು ನಾನ್ನೂರು ಗ್ರಾಮಗಷ್ಟು ಬೇಳೆ ಹಿಡಿಸುತ್ತೆ. ನೀವು ಬೆಲ್ಲ, ಬೇಳೆ ಮತ್ತು ಮೈದಾ ಹಿಟ್ಟನ್ನು ಎಲ್ಲವನ್ನ ಮೆಜರ್ಮೆಂಟ್ ಮಾಡ್ಕೊಳ್ಲಿಕ್ಕೆ ನೀವು ಮೊದಲಿಗೆ ಒಂದು ಗ್ಲಾಸ್ ತಗೋಬೋದು, ಸೊಲಿಗೆ ತಗೋಬೋದು, ಬೌಲ್ ತಗೋಬೋದು. ಯಾವುದೇ ತಗೊಂಡ್ಲಿ ಎಲ್ಲ ಮೆಜರ್ಮೆಂಟ್ ಮಾಡ್ಕೊಳ್ಲಿಕ್ಕೆ ಕೂಡ ಸೇಮ್ ಒಂದು ಕಂಟೈನರನ್ನು ನೀವು ಯೂಸ್ ಮಾಡ್ಕೋಬೇಕಾಗತ್ತೆ. ನಾನು ಈ ಒಂದು ಸೊಲಿಗೆಯಲ್ಲಿ ತಗೊಂಡಿದ್ದೀನಿ. ಈ ಒಂದು ಸೊಲಿಗೆ ಒಂದು ನಾನ್ನೂರು ಗ್ರಾಮ್ ಆಗಷ್ಟು ಬೇಳೆ ಹಿಡಿಸಿದೆ. ಈ ಒಂದು ನಾನ್ನೂರು ಗ್ರಾಮ್ ಆಗಷ್ಟು ಬೇಳೆಯನ್ನು ನೀಟಾಗಿ ಎರಡು ಮೂರು ಸಲ ಕ್ಲೀನ್ ಮಾಡ್ಕೊಳ್ಳೋಣ. ನೀವಿಲ್ಲಾಂದರೆ ತೂಕ ಮಾಡಿಕೊಂಡು ತಗೋಣ ಹಾಗಿದ್ರೆ ಕೂಡ ನಾನ್ನೂರು ಗ್ರಾಮ್ ಬೇಳೆಗೆ ನಾನ್ನೂರು ಗ್ರಾಮ್ ಆಗಷ್ಟು ಬೆಲ್ಲ, ನಾನ್ನೂರು ಗ್ರಾಮ್ ಆಗೋಷ್ಟು ಮೈದಾ ಹಿಟ್ಟನ್ನು ತಗೊಂಡ್ರೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಬೇಳೆಯನ್ನು ಒಂದು ಎರಡು ಮೂರು ಸಲ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ನೋಡಿ, ಈ ರೀತಿಯಾಗಿ ನಾನು ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇಲ್ಲ. ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ಏನಾಗತ್ತೆ ಅಂದರೆ ಸ್ವಲ್ಪ ಬೇಳೆ ಒಮ್ಮೊಮ್ಮೆ ತುಂಬಾ ಸಾಫ್ಟ್ ಆಗಿಬಿಟ್ರೆ holige ಮಾಡ್ಕೊಳೋದು ತುಂಬಾ ಕಷ್ಟ ಆಗಿಬಿಡುತ್ತೆ. ಈ ರೀತಿ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ನಾವು ಹದವನ್ನು ನೀಟಾಗಿ ಚೆಕ್ ಮಾಡಿಕೊಂಡು ಪರ್ಫೆಕ್ಟಾಗಿ ಬೇಯಿಸ್ಕೋಬೋದು. ನಾನು ಒಂದು ಪಾತ್ರೆಯಲ್ಲಿ ನೀರನ್ನು ಆಲ್ರೆಡಿ ಕುದೀಲಿಕ್ಕೆ ಇಟ್ಕೊಂಡಿದ್ದೀನಿ. ನೀರು ಕುದೀಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ನಾವು ಕ್ಲೀನ್ ಮಾಡ್ಕೊಂಡಿರುವಂತಹ ಈ ಒಂದು ಬೇಳೆಯನ್ನು ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಈ ಒಂದು ಬೇಳೆಯನ್ನೆಲ್ಲ ಕೂಡ ಪಾತ್ರೆಗೆ ಸೇರಿಸ್ಕೊಂಡ ನಂತರ ನಾವು ಒಂದು ಪ್ಲೇಟನ್ನು ಮುಚ್ಕೊಂಡು ಇದನ್ನು ಕುದಿಸ್ಕೊಳ್ಳೋಣ. ಮಧ್ಯ ಮಧ್ಯದಲ್ಲಿ ಹುಕ್ಕು ಬರ್ತಾ ಇರುತ್ತೆ, ನಾವು ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಹುಕ್ಕನ್ನು ಕಡಿಮೆ ಮಾಡ್ಕೊಳ್ತಾ ನಾವು ಬೇಳೆಯನ್ನು ಬೇಯಿಸ್ಕೋಬೇಕು. ಈ ಬೇಳೆ ಬೇಯೋಷ್ಟರಲ್ಲಿ ನಾವು ಹಿಟ್ಟನ್ನು ನಾದ್ಕೊಬಿಡೋಣ. ಈ ಒಂದು ನೀರನ್ನು ನಾವು ರಸಕ್ಕೆ ಕೂಡ ಯೂಸ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಇಲ್ಲಿ ಒಂದು ಪಾತ್ರೆಗೆ ಒಂದು ನಾನು ಯಾವ ಸೊಲಿಗೆಯಲ್ಲಿ ನಾನು ಬೇಳೆಯನ್ನು ತೊಗೊಂಡಿದ್ದೀನೋ ಅದೇ ಸೊಲಿಗೆಯಲ್ಲಿ ಒಂದು ಸೊಲಿಗೆ ಆದರೆ ಸಾಕಾಗತ್ತೆ. ನೀವು ಬೇಕಾಗಿದ್ದರೆ ಇನ್ನು ಸ್ವಲ್ಪ ಜಾಸ್ತಿ ಕೂಡ ಸೇರಿಸ್ಕೋಬೋದು. ಯಾಕಪ್ಪ ಅಂತಂದರೆ ಕ್ವಾಲಿಟಿ ಮೈದಾ ಮೇಲೆ ಡಿಪೆಂಡ್ ಇರುತ್ತೆ. ಒಳ್ಳೆ ಕ್ವಾಲಿಟಿ ಮೈದಾ ಆದರೆ ನಾವು ತಗೊಂಡಿರುವಷ್ಟು ಬೇಳೆ ಕ್ವಾಂಟಿಟಿಗೆ ಪರ್ಫೆಕ್ಟಾಗಿ ಸರಿ ಹೋಗುತ್ತೆ. ಒಮ್ಮೊಮ್ಮೆ ನಾವು ಯೂಸ್ ಮಾಡಿರಲ್ಲ ಕೆಲವೊಂದು ಬ್ರ್ಯಾಂಡ್ಸ್, ಅದರ ಕ್ವಾಲಿಟಿ ನಮಗೆ ಗೊತ್ತಿರೋದಿಲ್ವ ಅಲ್ಲ. ಆಗ ನಾವು ಇನ್ನು ಸ್ವಲ್ಪ ಇನ್ನೊಂದು ಕಾಲು ಸೊಲಿಗೆಯಷ್ಟು ಹಿಟ್ಟನ್ನು ನಾವು ಸೇರಿಸ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಶಾರ್ಟೇಜ್ ಆಗುವಂಥ ಚಾನ್ಸಸ್ ಇರೋದಿಲ್ಲ. ನಾನು ಹಾಗಾಗಿ ಒಂದು ಕಾಲು ಸೊಲಿಗೆಯಷ್ಟು ಮೈದಾ ಹಿಟ್ಟನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಜರಡಿ ಮಾಡ್ಕೊಳ್ತಾ ಇದ್ದೀನಿ.
ನಾವು ಆಲ್ರೆಡಿ ಮೈದಾ ಹಿಟ್ಟನ್ನು ಯೂಸ್ ಮಾಡಿದ್ದೀವಿ, ಆ ಬ್ರ್ಯಾಂಡು ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ holige ಅನ್ನೋರು ಒಂದು ಕಪ್ ಆಗಷ್ಟು ಸಾರಿ ಒಂದು ಸೊಲಿಗೆಯಷ್ಟು ಮೈದಾನ ಸೇರಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಸರಿ ಹೋಗುತ್ತೆ ನಾವು ತಗೊಂಡಿರುವಂತಹ ಬೇಳೆಗೆ. ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಕೂಡ ಸೇರಿಸ್ಕೊಂಡು ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ರೀತಿ ನೀರು ಸೇರಿಸ್ದೇನೆ ಈ ರೀತಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಸ್ವಲ್ಪ ನೀರನ್ನೇ ಸೇರಿಸ್ಕೊಳ್ತಾ ಹಿಟ್ಟನ್ನು ಒಂದು ಒಳ್ಳೆಯ ಹದಕ್ಕೆ ನಾವು ನಾದ್ಕೋಬೇಕಾಗುತ್ತೆ. ಒಮ್ಮೆ ಜಾಸ್ತಿ ನೀರನ್ನು ಸೇರಿಸ್ಕೊಳ್ಲಿಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಸ್ವಲ್ಪ ನೀರನ್ನೇ ಸೇರಿಸ್ಕೊಳ್ತಾ ನಿಧಾನವಾಗಿ ನಾವು ಹಿಟ್ಟನ್ನು ನಾದ್ಕೋಬೇಕಾಗುತ್ತೆ. ನಾವು ಹಿಟ್ಟನ್ನು ಎಷ್ಟು ಪರ್ಫೆಕ್ಟಾಗಿ ನಾದ್ಕೊಳ್ತೀವೋ ಬೇಳೆಯನ್ನು ಅಷ್ಟೇ ಪರ್ಫೆಕ್ಟಾಗಿ ನಾವು ಬೇಯಿಸ್ಕೊಂಡು ರುಬ್ಕೊಂಡಿದ್ದೆ ಹಾಗಿದ್ದಲ್ಲಿ obbattu ಮಾಡೋದು ಅತಿ ಸುಲಭ ಅಂತ ಅನಿಸುತ್ತೆ. ಇನ್ ಕೇಸ್ ಏನಾದರೂ ನಾವು ಈ ಒಂದು ಬೇಳೆ ಬೇಯಿಸ್ಕೊಳ್ಳೋದ್ರಲ್ಲಾಗಲಿ ಇಲ್ಲಪ್ಪ ಈ ಒಂದು ಹಿಟ್ಟನ್ನು ನಾದ್ಕೊಳ್ಳೋದು ತುಂಬ ತೆಳ್ಳಗೆ ಆಗಲಿ ತುಂಬ ಗಟ್ಟಿಗೆ ಆಗಲಿ ನಾದ್ಕೊಂಡ್ರೆ holige ಅನ್ನೋದು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, holige ಮಾಡೋದು ತುಂಬಾ ಕಷ್ಟ ಅನಿಸ್ಬಿಡುತ್ತೆ. ನಾವು ಬೇಳೆ ಬೇಯಿಸ್ಕೊಳ್ಳೋದು ಮತ್ತು ಹಿಟ್ಟು ನಾದ್ಕೊಳ್ಳೋದ್ರಲ್ಲೇ ಈ ಒಂದು ಈಸಿ ಅಂತ ಟ್ರಿಕ್ ಇರುತ್ತೆ. ನೋಡಿ, ಹಿಟ್ಟನ್ನು ಇಷ್ಟು ಮೃದುವಾಗಿರಬೇಕು. ನಾವು ನಾವು ಜಗ್ಗಿದ್ರೆ ಒಂದು ಸ್ವಲ್ಪ ಹಿಗ್ಗುತ್ತಾ ಬರಬೇಕು. ಈ ರೀತಿಯಾಗಿ ಇಷ್ಟು ಹಾರ್ಡಾಗಿ ನಾವು ಹಿಟ್ಟನ್ನು ನಾದ್ಕೋಬೇಕು. ಚಪಾತಿ ಹಿಟ್ಟಿಗಿಂತ ಇನ್ನು ಸ್ವಲ್ಪ ತೆಳ್ಳಗೆ. ಈಗ ಸ್ವಲ್ಪ ಎಣ್ಣೆಯನ್ನು ಸೇರಿಸ್ಕೊಂಡು ಕೈಯಲ್ಲಿರುವಂತಹ ಹಿಟ್ಟನ್ನೆಲ್ಲ ಬಿಡಿಸ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನಾವು ಹಿಟ್ಟನ್ನು ನೆನೀಲಿಕ್ಕೆ ಇಟ್ಕೋಬೇಕು. ಈಗ ಬೇಳೆಯನ್ನು ನೋಡೋಣ ಎಷ್ಟು ಮಾತ್ರ ಬೆಂದಿದೆ ಅಂತ ಒಂದ್ಸಲಿ ಚೆಕ್ ಮಾಡ್ಕೋಬೇಕು. ಈಗ ಮೈದಾ ಹಿಟ್ಟನ್ನು ನೆನೀಲಿಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಈಗ ಬೇಳೆ ಕೂಡ ಒಂದು ಹದಿನೈದು ನಿಮಿಷ ಬೆಂದಿದೆ. ನೋಡ್ತಿದ್ದೀರಲ್ವ, ಕಂಪ್ಲೀಟಾಗಿ ಟ್ರಾನ್ಸ್ಪರೆಂಟ್ ಆಗಿದೆ ಬೇಳೆ, ಪರ್ಫೆಕ್ಟಾಗಿ ಬೆಂದಿದೆ. ಈಗ ನೋಡ್ತಿದ್ದೀರಲ್ವ, ತುಂಬ ನುಣ್ಣಗೆ ಹಾಕಬಾರ್ದು, ಈ ಮಾತ್ರಕ್ಕೆ ಬೆಂದಿದ್ರೆ ಸಾಕು. ಈಗ ಸ್ಟವನ್ನು ಆಫ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ನೋಡಿ, ಇಷ್ಟು ನಾವು ಪ್ರೆಸ್ ಮಾಡಿದಾಗ ಚೆನ್ನಾಗಿ ಪ್ರೆಸ್ ಆಗಬೇಕು ಅಷ್ಟೇ. ಈಗ ಈ ಒಂದು ಬೇಳೆಯಲ್ಲಿರುವಂತಹ ನೀರನ್ನೆಲ್ಲ ಕೂಡ ನಾನು ಬಸ್ಕೊಳ್ತಾ ಇದ್ದೀನಿ. ಈ ಒಂದು ನೀರಿನಿಂದ ನಾವು ತಿಳಿ ಸಾರನ್ನು ಅಥವಾ ರಸವನ್ನು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನನಗಾದರೆ ತುಂಬಾ ಇಷ್ಟ ಆಗತ್ತೆ. ನನಗೆ ಈ ರಸ ಅಂದರೆ ತುಂಬಾ ಇಷ್ಟ. ಖಂಡಿತ ನಾನು ಮಾಡೇ ಮಾಡ್ತೀನಿ holige ಮಾಡಿದಾಗ ಈ ಒಂದು ರಸವನ್ನು. ಈಗ ಈ ಒಂದು ಬೇಳೆಗೆ ನಾವು ನಾನ್ನೂರು ಗ್ರಾಮಗಷ್ಟು ಬೆಲ್ಲ ಅಥವಾ ಈ ಒಂದು ಸೊಲಿಗೆ ಏನಪ್ಪ ತೊಗೊಂಡಿದ್ದೀವೋ ಆ ಸೊಲಿಗೆ ತುಂಬ ಬೆಲ್ಲವನ್ನು ಸೇರಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಸರಿ ಹೋಗುತ್ತೆ. ನಾನು ಮತ್ತೊಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ, ಬೇಳೆ ಎಷ್ಟು ಪರ್ಫೆಕ್ಟ್ ಆದಂತಹ ಹದದಲ್ಲಿ ಬೆಂದಿದೆ ಅಂತ. ಈಗ ನಾನು ಈ ಒಂದು ಬೇಳೆಗೆ ಆಲ್ರೆಡಿಯಾಗಿ ನಾನು ಹೇಳಿದೆ ಅಲ್ವ, ಈ ಸೊಲಿಗೆ ತುಂಬ ಬೆಲ್ಲವನ್ನು ಸೇರಿಸ್ಕೊಂಡ್ರೆ ಕರೆಕ್ಟಾಗಿ ಸರಿ ಹೋಗುತ್ತೆ ಅಂತ.
ಈಗ ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲವನ್ನು ಸೇರಿಸ್ಕೊಂಡು ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಹದಿನೈದು ನಿಮಿಷ ಹಾಗೇ ಇಟ್ಕೊಂಡ್ರೆ ಬೆಲ್ಲವೆಲ್ಲ ನೀಟಾಗಿ ಕರಗತ್ತೆ. ಆಗ ಒಂದು ಸ್ವಲ್ಪ ಏಲಕ್ಕಿಯನ್ನು ಹಾಕ್ಕೊಂಡು ನಾವು ಈ ಒಂದು ಬೇಳೆಯನ್ನು ರುಬ್ಕೋಬೋದು. ನಮ್ಮನೆಯಲ್ಲಿ ಹೊರಳಿರುವಂತಹ ಕಾರಣ ನಾನು ಹೊರಳಲ್ಲೇ ರುಬ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಈ ಒಂದು ಬೇಳೆಯನ್ನು ಮಿಕ್ಸಿಯಲ್ಲಿ ಆಗಲಿ ಅಥವಾ ಗ್ರೈಂಡರಲ್ಲಿ ಆಗಲಿ ನೀವು ನೀಟಾಗಿ ರುಬ್ಕೋಬೋದು. ನೋಡಿ, ಎಷ್ಟು ನುಣ್ಣಗೆ ರುಬ್ಕೊಂಡ್ರೆ holige ಅನ್ನೋದು ಅಷ್ಟೊಂದು ಚೆನ್ನಾಗಿ ಇರುತ್ತೆ. ಈಗ ಹೂರಣ ಎಲ್ಲ ಕೂಡ ರುಬ್ಬಿ ರೆಡಿ ಆಗಿದೆ. ಈ ಹೂರಣ ಎಷ್ಟು ಪರ್ಫೆಕ್ಟ್ ಆಗಿದ್ದರೆ ಅಷ್ಟು ಈಸಿ ಆಗುತ್ತೆ ನಾವು ಹೋಳಿಗೆಯನ್ನು ಮಾಡ್ಕೊಳ್ಲಿಕ್ಕೆ. ಈಗ ನಾವು ನಮಗೆ ಎಷ್ಟು ಗಾತ್ರದಲ್ಲಿ ಉಂಡೆ ಬೇಕೋ ಅಷ್ಟು ಗಾತ್ರಕ್ಕೆ ಉಂಡೆಯನ್ನು ರೆಡಿ ಮಾಡಿಕೊಂಡು ಎತ್ತಿಟ್ಕೋಬೇಕಾಗತ್ತೆ. ಸುಮಾರು ಒಂದು ನಾನ್ನೂರು ಗ್ರಾಮ್ ಅಷ್ಟು ನಾನು ಬೇಳೆಯನ್ನು ತಗೊಂಡಿದ್ದೀನಲ್ವ, ಆ ಒಂದು ನಾನ್ನೂರು ಗ್ರಾಮ್ holige ಸಾರಿ ಬೇಳೆಗೆ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಹೋಳಿಗೆಯನ್ನು ನಾವು ರೆಡಿ ಮಾಡ್ಕೋಬೋದಾಗತ್ತೆ. ಇನ್ ಕೇಸ್ ನಿಮಗೇನಾದರೂ ಹೂರಣ ಅನ್ನೋದು ಸ್ವಲ್ಪ ತೆಳು ಜಾಸ್ತಿ ಹಾಗೆ ಸ್ವಲ್ಪ ಸಾಫ್ಟ್ ಅಂತ ಆಗಿಬಿಟ್ಟಿದೆ ಅಂತ ಅನಿಸಿದ್ರೆ ನೀವೊಂದು ಸ್ವಲ್ಪ ಕೊಬ್ಬರಿ ತುರಿ ಇರುತ್ತೆ ಅಲ್ವಾ, ಅದನ್ನು ಕೂಡ ಸೇರಿಸ್ಕೊಂಡ್ರೆ ಒಂದು ಸ್ವಲ್ಪ ಗಟ್ಟಿ ಆಗತ್ತೆ. ಈಗ ನಾವು ಮೊದಲೇ ನಾದ್ಕೊಂಡು ಇಟ್ಕೊಂಡಿದ್ದೀವಲ್ವ, ಆ ಒಂದು ಮೈದಾ ಹಿಟ್ಟನ್ನು ಮತ್ತೊಂದು ಸಲ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಹಿಟ್ಟನ್ನು ಈ ರೀತಿ ಜಗ್ಗದಾಗ ಹಿಗ್ಗುತ್ತಾ ಬರಬೇಕು. ಅಲ್ಲಿಯ ತನಕ ನಾವು ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಈಗ ಹೂರಣ ಎಷ್ಟಿದೆಯೋ ಅಷ್ಟು ಗಾತ್ರದಲ್ಲಿ ನಾವು ಉಂಡೆಯನ್ನು ತಗೊಂಡು ನಾವು ಹೋಳಿಗೆಯನ್ನು ರೆಡಿ ಮಾಡ್ಕೊಳ್ಳೋದಷ್ಟೇ ಇನ್ನು ಬಾಕಿ ಇರೋದು. ನೋಡಿ, ಈಗ ನಾನು ಎಲ್ಲವನ್ನು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈಗ ಹೋಳಿಗೆಯನ್ನು ಮಾಡಿ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, ಒಂದು ಎರಡು ಪ್ಲಾಸ್ಟಿಕ್ ಪೇಪರ್ಸನ್ನು ನಾನು ತೊಗೊಂಡಿದ್ದೀನಿ. ನೀವು ಬೇಕಾಗಿದ್ದರೆ ಬಟರ್ ಪೇಪರ್ಸ್ ಇಲ್ಲಾಂದರೆ ಊಟದ ಮಾಡೋದು ಎಲೆ ಬರುತ್ತಲ್ವ, ಪೇಪರ್ ಲೀವ್ಸ್ ಅಂತ, ಆ ಥರದ್ದಾದರೂ ಯೂಸ್ ಮಾಡ್ಕೋಬೋದು. ಎಷ್ಟು ಹೂರಣ ಗಾತ್ರ ಇರುತ್ತೋ ಅಷ್ಟು ಗಾತ್ರದಲ್ಲಿ ಮೈದಾದ ಉಂಡೆಯನ್ನು ಕೂಡ ಮಾಡಿಕೊಂಡು ಇದನ್ನು ನೀಟಾಗಿ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಹೂರಣದ ಉಂಡೆಯನ್ನು ಅದರ ಒಳಗಡೆ ಇಟ್ಟು ಈ ರೀತಿಯಾಗಿ ನಾನು ಫೋಲ್ಡಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ.
ಇದನ್ನು ನೀಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆಯನ್ನು ಕೂಡ ಹಾಕ್ಕೊಂಡು ಇನ್ನೊಂದು ಪೇಪರ್ನ ಸಹಾಯದಿಂದ ನಾವು ನಿಧಾನವಾಗಿ ನಾವು ಈ ಒಂದು ಹೋಳಿಗೆಯನ್ನು ತಟ್ಕೋಬೇಕಾಗತ್ತೆ. ಹೋಳಿಗೆ ಮಾಡೋದೊಂದು ದೊಡ್ಡ ಕೆಲಸನೇ ಅಲ್ಲ, ಬಟ್ ಏನಪ್ಪ ಅಂತಂದರೆ ಸ್ವಲ್ಪ ಪೇಷನ್ಸ್ ಇರಬೇಕು. ನಂತರ ಒಂದು ಎರಡು ಮೂರು ಸಲ ನಾವು ಟ್ರೈ ಮಾಡಿದ್ರೆ ಖಂಡಿತ ಪರ್ಫೆಕ್ಟ್ ಆದಂತಹ ಹೋಳಿಗೆಯನ್ನು ನಾವು ಮಾಡ್ಕೋಬೋದು. ಇನ್ ಕೇಸ್ ಒಂದ್ಸಲ ಫೇಲ್ ಆದರೆ ಕೂಡ ನೆಕ್ಸ್ಟ್ ಟೈಮ್ ಕರೆಕ್ಟಾಗಿ ಮಾಡ್ಕೋಬೋದು. ನಾನು ತೋರಿಸ್ಕೊಟ್ಟಿರುವಂತಹ ಈ ಒಂದು ಮೆಜರ್ಮೆಂಟ್ಸಲ್ಲಿ, ನಾನು ತೋರಿಸ್ಕೊಂಡಿರುವಂತಹ ಈ ಒಂದು ವಿಧಾನದಲ್ಲಿ ನೀವು ಹೋಳಿಗೆಯನ್ನು ಟ್ರೈ ಮಾಡಿ ಯಾವುದೇ ರೀತಿಯಾಗಿ ಫೇಲ್ ಆಗುವಂತಹ ಚಾನ್ಸಸ್ಸೇ ಇರೋದಿಲ್ಲ. ನೋಡಿದ್ರಲ್ವ ಎಷ್ಟು ತೆಳ್ಳಗೆ ನಾನು ಹೋಳಿಗೆಯನ್ನು ತಟ್ಕೊಂಡಿದ್ದೀನಿ ಅಂತ. ಈಗ ಆಲ್ರೆಡಿ ನಾನು ಸ್ಟವ್ ಮೇಲೆ ಒಂದು ಹೆಂಚನ್ನು ಬಿಸಿ ಮಾಡ್ಕೊಳ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಎಣ್ಣೆಯನ್ನು ಸರ್ ಸ್ಪ್ರೆಡ್ ಮಾಡಿಕೊಂಡು ನಾವು ಆಲ್ರೆಡಿ ತಟ್ಕೊಂಡಿರುವಂತಹ ಹೋಳಿಗೆಯನ್ನು ಸುಟ್ಕೋಬೋದು. ಅದೇ ರೀತಿಯಾಗಿ ನಾನು ಇನ್ನೊಂದು ಹೋಳಿಗೆಯನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೈದಾನ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಹೂರಣದ ಉಂಡೆಯನ್ನು ಮೈದಾ ಹಿಟ್ಟಿನ ಒಳಗಡೆ ಇಟ್ಕೊಂಡು ಈ ರೀತಿಯಾಗಿ ಉಂಡೆಯನ್ನು ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ಯಾವುದೇ ರೀತಿ ಗ್ಯಾಪ್ ಇಲ್ಲದ ಹಾಗೆ ಕ್ಲೋಸ್ ಮಾಡಿಕೊಂಡು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿಕೊಂಡು ಮೇಲ್ಭಾಗದಲ್ಲಿ ಒಂದು ಸ್ವಲ್ಪ ಎಣ್ಣೆಯನ್ನು ಕೂಡ ಸೇರಿಸ್ಕೊಂಡು ಅದರ ಮೇಲೆ ನಾವು ಇನ್ನೊಂದು ಕವರನ್ನು ಇಟ್ಕೊಂಡು ನಿಧಾನವಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದರೆ ಈಸಿಯಾಗಿ ಹೋಳಿಗೆ ಅನ್ನೋದು ರೆಡಿ ಆಗಿಬಿಡತ್ತೆ. ನಾವು ತಗೊಂಡಿರುವಂತಹ ಹೂರಣ ಮತ್ತು ಮೈದಾ ಹಿಟ್ಟಿನ ಮೇಲೆ ಹೋಳಿಗೆಯ ಗಾತ್ರ ಅನ್ನೋದು ಡಿಪೆಂಡ್ ಆಗುತ್ತೆ. ನಾವು ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ತಗೊಂಡ್ರೆ ಒಂದು ಸ್ವಲ್ಪ ಹೋಳಿಗೆ ಅನ್ನೋದು ಸ್ವಲ್ಪ ದೊಡ್ಡ ಸೈಜಲ್ಲಿ ಬರುತ್ತೆ. ಹೂರಣ ಮತ್ತು ಮೈದಾ ಸ್ವಲ್ಪ ಕಡಿಮೆ ತಗೊಂಡಾಗ ಹೋಳಿಗೆಯ ಸೈಜ್ ಚಿಕ್ಕದಾಗಿ ಬರುತ್ತೆ. ಈಗ ನಾವು ಆಲ್ರೆಡಿ ರೆಡಿ ಮಾಡ್ಕೊಂಡಿರುವಂತಹ ಹೋಳಿಗೆಯನ್ನು ಈಗ ಸುಟ್ಕೊಳ್ಳೋಣ.
ಒಂದು ಕಡೆ ಸ್ವಲ್ಪ ಬೆಂದ ನಂತರ ಒಂದು ಚಿಟಿಕೆಯಷ್ಟು ಎಣ್ಣೆಯನ್ನು ಕೂಡ ಸೇರಿಸ್ಕೊಂಡು ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕಾಗಿರುತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋದ್ರಿಂದ ಸೀದೋಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹೋಳಿಗೆಯನ್ನು ಒಂದು ಎರಡು ನಿಮಿಷ ಕಾಲ ಬೇಯಿಸ್ಕೊಂಡ್ರೆ ಈಸಿಯಾಗಿ holige ರೆಡಿ ಆಗಿಬಿಡತ್ತೆ. ನಿಮಗೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡಿದಂತಹ ವಿಡಿಯೋಗಳ ನೋಟಿಫಿಕೇಷನ್ ಆದಷ್ಟು ಬೇಗನೆ ನಿಮಗೆ ಸಿಗುತ್ತೆ. ನೋಡಿದ್ರಲ್ವ, ಅದೇ ರೀತಿ ಮತ್ತೊಂದು ಹೋಳಿಗೆಯನ್ನು ಕೂಡ ನಾವು ರೆಡಿ ಮಾಡ್ಕೊಳ್ಳೋಣ. ಇದನ್ನು ಒಂದು ಸ್ವಲ್ಪ ಹಾಲು ಅಥವಾ ತುಪ್ಪದೊಂದಿಗೆ ಸರ್ವ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗೇ ಇರುತ್ತೆ. ಖಂಡಿತ ನೀವು ಕೂಡ ಟ್ರೈ ಮಾಡಿ ನೋಡಿ. ನಾನು ಹೇಳಿದಂತಹ ಮೆಜರ್ಮೆಂಟ್ಸನ್ನು ಫಾಲೋ ಆಗಿ ನೀವು ಕೂಡ ಪರ್ಫೆಕ್ಟ್ ಆದಂತಹ ಹೋಳಿಗೆಯನ್ನು ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.